ಇಲ್ಲ ಇಲ್ಲ, ಇದು ನಮ್ಮ ರಾಮಾಯಣ ಸೀತೆಗೂ ಇದಕ್ಕೂ ಸಂಬಂಧ ಏನಿರಲ್ಲ. ಇದು ಬಂದು ಮಾಡರ್ನ್ ಸೀತಾ, ಇದು ಮಾಡರ್ನ್ ಸೀತಾ. ಆದ್ರೂ ಸೀತೆಯಲ್ಲಿರುವಂತಹ ಆ ವ್ಯಕ್ತಿತ್ವ ಅಂತ ಏನ್ ನಮಗಿದೆ, ಆ ಒಂದು strength of Sitadevi, okay, so ಆ ಒಂದು ಕ್ಯಾರೆಕ್ಟರ್ಗಳೆಲ್ಲ ಇರುತ್ತೆ ಈ ಕ್ಯಾರೆಕ್ಟರ್. ಹಾಗಾಗಿ ಈಗ ರಾಮಾಯಣದಲ್ಲಿ ಅಲ್ಲಿಂದ ಈ ಕ್ಯಾರೆಕ್ಟರ್ ಇವ್ರು ಮಾಡಿ ಇದಿರ್ಬೋದಾ, ಅದು ಆ ಕ್ಯಾರೆಕ್ಟರ್ ಇರ್ಬೋದಾ, ಅದೆಲ್ಲ ಇಲ್ಲ. ಇದು ಬೇರೆ ಕಥೆ ಇದು. ಆಮೇಲೆ ಈ- ಈ ಕಥಾ ಪಾತ್ರದ ಹೆಸರು ಸೀತಾ. ಸೊ ಸೀತೆಯ ಪಯಣ, ಸೀತಾ ಪಯಣ.
ಸರ್, ನಲವತ್ತೈದು ವರ್ಷಗಳ ದೊಡ್ಡ ಜರ್ನಿ ಸರ್. ಸೊ ಈ ಜರ್ನಿ ಸರ್ ಎಲ್ಲೂ ಕೂಡ ಉತ್ಸಾಹ ಅನ್ನೋದು ಸಿನಿಮಾ ಮೇಲಿಂದ ಕಮ್ಮಿ ಆಗಿಲ್ಲ ಸರ್. ಯಾಕಂದ್ರೆ ಪ್ರತಿ ಫ್ರೇಮಲ್ಲೂ ನೋಡ್ತಾ ಇದೀವಿ, ಆ ಹಸಿವಿದೆ. ಜೊತೆಗೆ ಈ ಜರ್ನಿನಲ್ಲಿ ಈಗ ಮಕ್ಕಳು ಕೂಡ ಜೊತೆಯಾಗಿ ಸೇರಿರೋದು ಎಷ್ಟು ಖುಷಿ ಕೊಟ್ಟಿದೆ ಸರ್. ತಂತ್ರಜ್ಞಕ್ಕೆ ಎರಡನೇ ಮಗಳು ಕೂಡ ಬಂದಿದ್ದಾರೆ.
ಹೌದಲ್ವಾ? ನೆಕ್ಸ್ಟ್ ಜನರೇಷನ್ಸ್ ಎಲ್ಲ ಬರ್ತಿರ್ಬೇಕು. ಆ, ಬಂದ್ರೆ ತಾನೇ ಮುಂದೆ. ನಾಳೆ ಅಂತ ಒಂದು ಇದೆಯಲ್ಲ, ಟುಮಾರೋ. ಎಲ್ಲರೂ people can't be there for tomorrow. ಹೋಗ್ತಾ ಇರುತ್ತೆ, ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ನಾಳೆನ ರೆಪ್ರೆಸೆಂಟ್ ಮಾಡಕ್ಕೆ ಜನ ಬೇಕಲ್ಲ. ಸೊ ಯಂಗ್ ಯಂಗ್ಸ್ಟರ್ಸ್, ನಮ್ಮ ಫ್ಯಾಮಿಲಿ ಅಂತಲ್ಲ, ಬೇರೆ ಹೊರಗಡೆಯಿಂದ ಕೂಡ ಯಂಗ್ಸ್ಟರ್ಸ್ ಬರ್ತಾನೆ ಇರಬೇಕು. ಬಂದ್ರೇನೆ ಅಲ್ವಾ ನಾಳೆ.
ಹದಿನೈದು ಸಿನಿಮಾಗಳ ಡೈರೆಕ್ಷನ್ ಮಾಡಿದ್ರಿ. ಸೊ ಈ ಕತೆಗೆ ಹದಿಮೂರು ವರ್ಷಗಳ ಜರ್ನಿ ಇದೆ. ಸೊ ಅಲ್ಲಿಂದ ಕಾಡಿದೆ ಅಂತಂದ್ರೆ ಅಂತದ್ದೇನು ವಸ್ತು ನಿಮ್ ಕಾರಣಕ್ಕೆ ಕಾಡಕ್ ಕಾರಣ ಏನಾಗಿದೆ ಅಂತ ಸರ್? ಆ ಎಮೋಷನ್.
ಇಂಡೈರೆಕ್ಟ್ ಆಗಿ ಏನ್ ಕತೆ ಅಂತ ಕೇಳ್ತಿದ್ದೀರಾ? ಗ್ಯಾರಂಟಿ ಅದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಗ್ಯಾರಂಟಿ ಸಿನಿಮಾ ನೋಡ್ಬಿಟ್ಟು ನೀವು ಹೊರಗಡೆ ಬರುವಾಗ ನೀವು ಕೇಳಿದ ಕ್ವಶನ್ ಆನ್ಸರ್ ಇರುತ್ತೆ. ಏನಿದು ಡಿಫ್ರೆನ್ಸ್ ಏನಿದೆ ಇದು, ಇದರಲ್ಲಿ ಯಾವ ಥರದ ಒಂದು ಕತೆ ಮಾಡಿದ್ದಾರೆ, ದೊಡ್ಡದಾಗಿ ಹದಿಮೂರು ವರ್ಷದಿಂದ ಏನೋ ಮಾಡಿದೀನಿ ಅಂತಂತಾರೆ, ಏನ್ರಿ ಇದು ಅಂತ ನಿಮ್ಗೆ ಕೇಳೋ ಕ್ವಶನ್ ಗ್ಯಾರಂಟಿ ಆನ್ಸರ್ ಇರುತ್ತೆ ಇದರಲ್ಲಿ. ಇದರಲ್ಲಿ ಏನಂತಾರೆ, ಈ ಆರ್ಟಿಫಿಷಿಯಲ್ ಡ್ರಾಮಾ ಇದೆಲ್ಲ ಏನೂ ಇರಲ್ಲ. No artificial drama, all real people, real emotions, real situations. Sentiments ಅಂದ್ರೆ ಇವಾಗ ನಾವು ಅಯ್ಯೋ ಗೋಳು ಇದಕ್ಕೆ ಹಿಂಗಾಳ್ಸ ಹಿಂಗಾಳ್ಸೋದು ಅಂತ ಒಂದಿರುತ್ತಲ್ಲ, ಅದೆಲ್ಲ ಇರಲ್ಲ. ನಿಮ್ಗೆ ರಿಯಲ್ ಸಿಚುಯೇಷನ್ಸ್ ಇರುತ್ತೆ, ಫೇಕೇ ಇರಲ್ಲ ಇದು. So that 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 will be another highlight. ಇವು ಈವನ್ ಫೈಟ್ಸ್ನಲ್ಲಿ ಅಷ್ಟೇ, ಫೈಟ್ ನಾಲ್ಕು ಫೈಟ್ ಇದೆ ಪಿಕ್ಚರ್ನಲ್ಲಿ.
Sir ನೆನ್ನೆ
ದೊಡ್ಡದಾಗಿ ಇವಾಗ ಮೇಲೆ ಜಂಪು ಹಾರ್ಕೊಂಡು ಬೀಳೋದು ಅದು ಅದೆಲ್ಲ ಏನಿರಲ್ಲ, ಸ್ಟ್ರೈಟ್ ನ್ಯಾಚುರಲ್ ಆಗಿರುತ್ತೆ ಫೈಟ್ಸ್ ಅದರ.
ಸರ್ ನೆನ್ನೆ ಇಂಟರ್ವ್ಯೂ ಕೇಳ್ತಾ ಇದ್ದೆ ಆಕ್ಚುಲಿ ಅದನ್ನ. ಸೊ ಇಲ್ಲಿ ತನಕ ಆಕ್ಷನ್ ಕಿಂಗ್ ಅಂತ ನೋಡ್ತಾ ಇದೀವಿ, ಈಗ ಲವ್ ಕಿಂಗ್ ಅಂತ ಆ, ನೋಡ್ತಾ ಇದೀವಿ ಅರ್ಜುನ್ ಸರ್ಜಾ ಸರ್ನ.
ಹಲೋ, ನಾನು ಡೈರೆಕ್ಟ್ ಮಾಡಿದ್ದೀನಿ ಸ್ವಾಮಿ, ಲವ್ ಲವ್ ಮಾಡಿಲ್ಲ ಸಿನಿಮಾದಲ್ಲಿ.
ಯಾಕಂದ್ರೆ ಸರ್ ಕರೆಕ್ಟ್ ಸರ್, ಯಾಕಂತಂದ್ರೆ ಕರೆಕ್ಟ್, ಎಲ್ಲೋ ಒಂದ್ ಕಡೆ ಸರ್ ಆ ಮಕ್ಕಳ ಲವ್ ಲೈಫ್ ಅಂದ್ರೆ ತುಂಬಾ ಒಳ್ಳೆ ಜರ್ನಿ, ಸುಂದರವಾದ ಜರ್ನಿ ಅವರು ಪ್ರೀತಿ ವಿಚಾರ ಎಲ್ಲ. ಸೊ ಅದು ನೋಡಾದ್ಮೇಲೆ ಅನಿಸ್ತಾ ಸರ್ ಈ ತರದೊಂದು ಜಾನರ ಲವ್ ಆ ಟ್ರ್ಯಾಕ್ ನಾನು ಬರ್ಬೇಕು ಅನ್ನುವಂಥದ್ದು.
ನಾನು ಬರ್ಬೇಕು ಅಂತ ಅನ್ಕೊಂಡಿಲ್ಲ, ಸುಮ್ಮನೆ ನನ್ನ ಮೈಂಡ್ ಎಲ್ಲ ಚೇಂಜ್ ಮಾಡಬೇಡ ಈಗ.
Anoop sir, music composition ಅಲ್ಲಿ ಅರ್ಜುನ್ ಸರ್ ಇನ್ವಾಲ್ವ್ಮೆಂಟ್ ಎಷ್ಟಿತ್ತು?
Uh, the plus point of the film uh, for me is uh, he has a very good taste of the music and uh, the way he narrated the script and uh, the song sequence uh, and uh, the choosing of the tune, main thing. He is very quick in uh, making decisions. So that is a plus point for me <laughs> working with him.
Arjun sir, sir ಪ್ರೇಮ ಬರಹ ಅನ್ನೋ ಒಂದು ಹಾಡು ಬಂದು ಸುಮಾರು ವರ್ಷ ಆಯ್ತು. ಅಂದ್ರೆ ಇವತ್ತಿಗೂ ಕನ್ನಡದ ಬಹುತೇಕ ಚಾನಲ್ಗಳಲ್ಲಿ ಆ ಸಾಂಗ್ ಕೇಳ್ತೀವಿ. ಬಟ್ ಆ ಹಾಡಿನ ಒಂದು ಸಾಲು ಪ್ರೇಮ ಬರಹ ಸಿನಿಮಾ ಆಗಿ ಬರುತ್ತೆ. ಆ ಸಿನಿಮಾ ಬಂದ ನಂತರ ಈಗ Seetha Payana ಅಂದ್ರೆ ಈ ಪ್ರೀತಿ ಅನ್ನೋದು ಅಷ್ಟು ಕಾಡುತ್ತಾ ಅರ್ಜುನ್ ಸರ್ಜಾ ಅವರಿಗೆ ಅಂತ. ಹಾಡು, ಸಿನಿಮಾದ ಟೈಟ್ಲು ಮತ್ತೆ Seetha Payana.
ಇಲ್ಲ ಇಲ್ಲ, ನನಗೆ ಬೇಸಿಕಲಿ ನನ್ಗೆ ಇಮೇಜ್ ಇರೋದು ಆಕ್ಷನ್ ಓರಿಯೆಂಟೆಡ್ ಇಮೇಜ್. ಅದು ನನಗೆ ಮಾ ಸಿನಿಮಾಗಳನ್ನ ಡೈರೆಕ್ಟ್ ಮಾಡೋದು, ನಾನು ಬರೆದಿರೋ ಕಥೆಗಳು ಇನ್ನೂ ತುಂಬ ಬರೆದಿಟ್ಟಿದ್ದೀನಿ. ಅದೆಲ್ಲ ಬಂದ್ಬಿಟ್ಟು ಸ್ವಲ್ಪ ಇದೇ ಥರದ್ದೇ ಒಂದು ಆ, ಏನಂತಾರೆ, ಒಂದು ಸಿವಿಕ್ ವ್ಯಾಲ್ಯೂಸ್ ಇರುವಂಥದ್ದು, ಆ, ಆಮೇಲೆ ಕಾಮಿಡಿ, ಇದೆಲ್ಲನೇ ನನಗೆ ರಿಯಲ್ ಆಗಿ ಆಸ್ ಎ ಪರ್ಸನ್ ಪರ್ಸನಲ್ ಆಗಿ ನನಗೆ ಈ ಥರದ್ದೆಲ್ಲನೇ ತುಂಬ ಇಷ್ಟ. ಬಟ್ ಜನಗಳಿಗೆ ಏನು ಇಷ್ಟ ಅನ್ನೋ ಅದನ್ನು ಕೊಡ್ಬೇಕು, ಕೊಡಬೇಕಾಗಿರೋ ನಮ್ಮ ಕರ್ತವ್ಯ ಅಲ್ವಾ? ನನ್ ನಾನೇ ನಾನು ಹೀರೋ ಮಾಡಿದಾಗ ಅದನ್ನೆಲ್ಲ ಯೋಚನೆ ಮಾಡ್ತೀನಿ ನಾನು. ಸೊ ಹಾಗಾಗಿ ಆ, ನನ್ನ ಇದು ಏನಂತಾರೆ ಇಮೇಜ್ ಬೇರೆ ಏನೇ ಇದ್ರು ಈ ಥರ ಪಿಕ್ಚರ್ಗಳನ್ನ ಇವಾಗ ನನ್ನ ನನಗೆ ಸ್ಕೋಪ್ ಇದೆ ಈಗ ಬೇರೆ ಆಕ್ಟರ್ಗಳನ್ನ ಇಟ್ಕೊಂಡು ನಾನು ಆಕ್ಟ್ ಡೈರೆಕ್ಟ್ ಮಾಡುವಾಗ ಆವಾಗ ನಾನು ಒಳಗಡೆ ಇರುವಂಥ ಆ ಒಂದು ನ- ಇನ್ನೊಂದು ಇಮೇಜ್ ಹೊರಗೆ ಬರುತ್ತೆ.
ನಿರಂಜನ್, ಆ, ಮಾತಾಡ್ತಾ ಹೇಳಿದ್ರಿ ಅಂದ್ರೆ ಗ್ಯಾಪ್ ಆಯ್ತು ಅಂತಂದ್ರಿ. ಬಟ್ ಈ ಗ್ಯಾಪ್ ಆಯ್ತು ಅನ್ನೋದನ್ನ ಒಪ್ಕೊಳ್ಳೋಕ್ಕೂ ಒಂದು ಗಟ್ಸ್ಬೇಕು. ಅಂದ್ರೆ ಆಸ್ ಆಕ್ಟರ್ ಆಗಿ, ಮೇಲ್ ಆಕ್ಟರ್ ಆಗಿ ಈ ಗ್ಯಾಪ್ ಅನ್ನ ಫುಲ್ಫಿಲ್ ಮಾಡೋದಕ್ಕೆ ಒಂದು ಪದ ಬಳಸಿದ್ರಿ, ಆ, ಕನ್ನಡದ ಹುಡುಗ ಅಂತ. ನಿಮ್ ಜೊತೆ ನಿಂತರೆಲ್ಲರೂ ಕನ್ನಡಿಗರೇ, ದೊಡ್ಡ ಮಟ್ಟದ ಗೆಲುವಾಗ್ಲಿ. ಇದನ್ನ ಹೇಗೆ ಫೀಲ್ ಮಾಡ್ತೀರಿ ಈ ತರದ ಒಂದು ಜರ್ನಿನ? ಗ್ಯಾಪ್ ಅನ್ನೋದನ್ನ ಹೊರತುಪಡಿಸಿ ಸಸ್ಟೈನ್ ಆಗಿದ್ದೀರಾ, ಅಂದ್ರೆ ಆಕ್ಟಿವ್ ಆಗಿದ್ದೀರಾ, ಆ, ಇದಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ ಆಸ್ ಆಕ್ಟರ್ ಆಗಿ?
ಅದೇ ಸರ್, ಗ್ಯಾಪು ನನ್ನಿಂದ ಆಗಿಲ್ಲ, ನಾನ್ ಕೆಲಸ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ. ಬರೋಕ್ಕೆ ಒಂದು ಅದೇ ಒಂದು ಕಾಲ, ಒಂದು ಟೈಮ್ ಕೂಡ ಬರ್ಬೇಕು, ಆ, ತಂಡದ ಸಪೋರ್ಟ್ ಇರಬೇಕು definitely. As a director, producers ಎಲ್ಲರೂ ಸಪೋರ್ಟ್ ಅಲ್ಲಿ ಇದ್ದಾಗ ಡೆಫಿನೆಟ್ಲಿ ನಾನು ಮಾಡಿರೋ ಕೆಲಸಗಳು ಆದಷ್ಟು ಬೇಗ ಮುಂದೆ ಬರುತ್ತೆ. ಸೊ ಅದ್ರಲ್ಲಿ ನನ್ಗೆ ಈ Seetha Payana ಸಿನಿಮಾದಲ್ಲಿ ಏನ್ ಹೇಳ್ತೀನಿ, ತುಂಬಾ ಫಾಸ್ಟ್ ಆಗಿ ಆಯ್ತು ಅಂತ. ಯಾಕಂದ್ರೆ ಕಂಪ್ಲೀಟ್ ಕಂಟ್ರೋಲ್ ಸರ್ ಅಂಡರ್ ಅಲ್ಲಿ ಇದ್ದಾಗ everything was completely neatly planned ಈ ಸಿನಿಮಾ ಅಲ್ಲಿ. ಅದಕ್ಕೆ ನಾವು ಅನ್ಕೊಂಡಂಗೆ ಶೂಟಿಂಗ್ ಹೋದ್ವಿ, ಅನ್ಕೊಂಡಂಗೆ ಮುಗಿಸಿದ್ವಿ, ಅನ್ಕೊಂಡಂಗೆ ಇವಾಗ ನಿಮ್ ಮುಂದೆ ಇದೀವಿ. ಸೊ ಅದಕ್ಕೆ ಇವಾಗ ಇದು ಈ ಸಿನಿಮಾ ಮುಖಾಂತರ ನೀವು ನೋಡ್ತೀರಾ, ಬೇರೆ ನಿರಂಜನ ನೋಡ್ತೀರಾ. ನಮ್ಮ ಎಲ್ರು ಎಂಟೈರ್ ತಂಡ ಕೂಡ ಇದು ಸಿನಿಮಾ ತುಂಬಾ ಕಷ್ಟಪಟ್ಟು ಮಾಡಿರುವಂತ ಸಿನಿಮಾ ಇದು, ಇಷ್ಟಪಟ್ಟು ಮಾಡಿದೀವಿ. ಅದ್ ಡೆಫಿನೆಟ್ಲಿ ನಿಮ್ಗೆಲ್ಲರಿಗೂ ಒಂದೇ ಸೋಲ್ ಟಚಿಂಗ್ ಅಂತಾರಲ್ಲ, ಈ ಸಿನಿಮಾ ಆಗುತ್ತೆ. Thank you.
Arjun sir, ಇದು ಒಳ್ಳೆ ವಿಷಯನೇ ಆಕ್ಚುಲಿ ನಾನು ಹೇಳ್ತಿರೋದು. ನೀವು ಸಿನಿಮಾಗಳನ್ನ ನಿರ್ದೇಶನ ಮಾಡಿದಾಗ ನಿಮ್ಮ ಮಗಳಿಗೆ ಎಸ್ಪೆಷಲಿ ಯಾಕೆ ಕನ್ನಡದ ನಟನನ್ನೇ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಂತ?
ಮಾಡ್ಕೋಬಾರ್ದ?
ಇಲ್ಲ, ವೆರಿ ಗುಡ್. ಅದಕ್ಕೆ ಒಳ್ಳೆ ವಿಷಯ ಅಂತ ಹೇಳಿದ್ದು. ಏನಾದ್ರೂ ಪರ್ಟಿಕ್ಯುಲರ್ ರೀಸನ್ ಇರುತ್ತಲ್ಲ, ಯಾಕಂದ್ರೆ ನಿಮ್ಮ ಮಗಳು ನೀವು ಎಲ್ಲ ಕನ್ನಡದವ್ರೆ. ಸೊ ಇಲ್ಲಿ
ಇಲ್ಲೆಲ್ಲ ಇವಾಗ ಕನ್ನಡ ಭಾಷೆ, ಕನ್ನಡದ ಸಿನಿಮಾ ಮಾಡುವಾಗ ಅನ್ನುವಾಗ ಅದೊಂದು ಸಪರೇಟ್. ನನ್ನ ಮಾತೃಭಾಷೆ ಅನ್ನೋದ್ರಲ್ಲಿ ತುಂಬಾನೇ ನನಗೆ ಪ್ರೀತಿ, ಆ, ಗೌರವ ಅದೆಲ್ಲ ಅದೊಂದು ಸೈಡ್ ಇದ್ರೂ ಕಲೆಗೆ ಯಾವ ಒಂದು ಬಾರ್ಡರ್ಸ್ ಇಲ್ಲ ಈಗ. ಎಸ್ಪೆಷಲಿ ಇನ್ನೂ ಚೇಂಜ್ ಆಗೋಗಿದೆ, ಎಲ್ಲ ಬಾರ್ಡರ್ಸ್ ಎಲ್ಲ ಒಡೆದಾಕಾಯ್ತು ಈಗ. ಸೊ ಈ ಪಾತ್ರಕ್ಕೆ ಯಾರು ಕರೆಕ್ಟ್ ಆಗಿರ್ತಾರೆ ಅನ್ನೋದೇ ಇಲ್ಲಿ ಯೋಚನೆ. Because ನಾವು ಬಂದು ಇದು ಇಂಡಿಯಾಲಿ ಯಾವುದೋ ಇನ್ನೊಂದು ಕಾರ್ನರ್ ಒಬ್ರು ಸಿನಿಮಾ ನೋಡುವಾಗ ಸಿನಿಮಾ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡ್ತಿರ್ತಾರೆ, ಈ ಪಾತ್ರ ಮಾಡಿರೋ ಚೆನ್ನಾಗಿ ಮಾಡಿದಾರೋ ಇಲ್ವೋ ಅಂತ ನೋಡ್ತಿರ್ತಾರೆ. ಹಾಗಾಗಿ ಅಲ್ಲಿ ನಾವು ಭಾಷೆ ಅಂತ ತರದೆ ಈ ಪಾತ್ರಕ್ಕೆ ಯಾರು ಸರಿಯಾಗಿರ್ತಾರೆ ಅನ್ನೋದ್ರ ಬಗ್ಗೆನೆ ನಮ್ಮ ಕಾಳಜಿ. ಆಮೇಲೆ ನಾನು ಈ ಪಾತ್ರಕ್ಕೆ ನಾನು ಹುಡುಕ್ತಿದ್ದಾಗ ನಮ್ಮ ಧ್ರುವನೇ ಹೇಳಿದ್ದು, ಆ, ಮಾಮ ಒಂದು ಫೋಟೋ ಇದೆ ನೋಡಿ, ಈ ಫೋಟೋ ಈ ಹುಡುಗನ್ ನೋಡಿ, ನಿಮ್ ಕ್ಯಾರೆಕ್ಟರ್ ಕರೆಕ್ಟ್ ಆಗಿರ್ಬೋದೇನೋ. ಫೋಟೋಸ್ ನೋಡ್ಬಿಟ್ರೆ ಹುಡುಗ ಚೆನ್ನಾಗಿದೆ, ಯಾರಪ್ಪ ಇದು ಅಂತ. ಉಪೇಂದ್ರ ಅವ್ರ ಅಣ್ಣನ ಮಗ. ಅರ್ರೇರೇ ಉಪೇಂದ್ರ, ಉಪೇಂದ್ರ ನಮಗೆ ನಮ್ಮ ಫ್ಯಾಮಿಲಿಗೆ ತುಂಬಾ ಇಷ್ಟ ಉಪೇಂದ್ರ. ಐಶ್ವರ್ಯ ಅಂದ್ರೆ ಉಪೇಂದ್ರ ಅಂದ್ರೆ ಎಷ್ಟು ಸತಿ ನೋಡಿದ್ಯಮ್ಮ ಸಿನಿಮಾನ? ಒಂದ್ ನೂರ್ ಸತಿ ನೋಡಿರ್ಬೋದೇನೋ ಚಿಕ್ಕ ವಯಸ್ಸಿಂದ. ಆಮೇಲೆ ನಾವೇ ನೆನ್ಸ್ಬಿಟ್ವಿ ಇಷ್ಟೊಂದೆಲ್ಲ ನೋಡಬಾರ್ದು ಸಿನಿಮಾನ ಅಂತ. ಸೊ ಅಷ್ಟೊಂದು ಇಷ್ಟ ಉಪೇಂದ್ರ ಅವರು ಅಂದ್ರೆ ನಮಗೂ ಅಷ್ಟೇ. I mean ಹೆಮ್ಮೆ, ಇಷ್ಟ, ಒಂದು ಹೆಮ್ಮೆ. ತುಂಬಾ ವರ್ಷಗಳಿಂದ ಗೊತ್ತು ಉಪೇಂದ್ರ ಅವರು. ಜೊತೆಗೆ ಒಳ್ಳೆ ಡೈರೆಕ್ಟರ್, ಫ್ಯಾಂಟಾಸ್ಟಿಕ್ ಡೈರೆಕ್ಟರ್, ಇಂಡಿಯಾನಲ್ಲಿರೋ ಡೈರೆಕ್ಟರ್ಸ್ಗಳಿಗೆಲ್ಲ ಇಷ್ಟ ಆಗುವಂತ ಒಂದು ಡೈರೆಕ್ಟರ್. ಸೊ ಅವ್ರ ಮನೆ ಹುಡುಗ ಅಂತಂದಾಗ ಇನ್ನೂ ಸ್ವಲ್ಪ ನನ್ನ ಕಾನ್ಫಿಡೆನ್ಸ್ ಹೆಚ್ಚಾಯ್ತು. ಓಕೆ, ಗ್ಯಾರಂಟಿ ಬರುವಾಗ ಟ್ರೈನ್ಡ್ ಆಗಿ ಬಂದಿರ್ತಾನೆ ಹುಡುಗ. ಆಮೇಲೆ ನಾನು ನೇರವಾಗಿ ನೋಡಾದ್ಮೇಲೆ ಓಕೆ ಕರೆಕ್ಟ್, ಈ ಕ್ಯಾರೆಕ್ಟರ್ ಕರೆಕ್ಟ್. ಈ ಪಿಕ್ಚರ್ ನೋಡಾದ್ಮೇಲೆ ಈ ನಿರಂಜನ್ ಬಿಟ್ರೆ ಬೇರೆ ಯಾರಿಗೂ ಸರಿಯಾಗಿ ಸೆಟ್ಟೇ ಆಗ್ತಿರ್ಲಿಲ್ವೇನೋ ಇದು ಅನ್ನೋ ಒಂದು ಇದು ಬಂತು. ಸೊ ಹಾಗಾಗಿ ಇನ್ನೊಂದು ಈ ಪಿಕ್ಚರ್ ಬಂದು ನನ್ನ ಮಗಳಿಗೆ ಆ, ಒಂದು ಒಳ್ಳೆ ಪ್ರೆಸೆಂಟೇಷನ್ ಮಾಡಬೇಕು ಅಂತ ಮಾಡುವ ಚಿತ್ರ. ಸೊ ತುಂಬಾ ಕಾಳಜಿಯಿಂದ ಸಿನಿಮಾ ಮಾಡಿದ್ದೀನಿ. ಈಗ ಮಗಳ ಜೊತೆ ಸೇರ್ಕೊಂಡು, ಉಪೇಂದ್ರ ಅಣ್ಣನ ಮಗನು ಸೇರ್ಕೊಂಡು ಇವರಿಬ್ಬರಿಗೂ ಒಂದು ಒಳ್ಳೆ ಪ್ರೆಸೆಂಟೇಷನ್ ಅಂತ ಮಾಡೋ ಥರ ಮಾ- ಬಂದಿದೆ. ಹ್ಯಾಪಿ. ಜನಗಳು ಇದನ್ನ ನೋಡಿ ಆಶೀರ್ವದಿಸಬೇಕು.
ನಿಮ್ಮ ಮಗಳು ಅವ್ರ ಹಸ್ಬೆಂಡ್ನ ರೆಫರ್ ಮಾಡ್ಲಿಲ್ವಾ ಸರ್ ನಿಮ್ಗೆ ಹೀರೋ ಅವ್ರಿಗೆ?
<laughs> ಇಲ್ಲ, ರೆಫರ್ ಮಾಡ್ತೀವಿ.
ಸರ್, ನಂದು ಇನ್ನೊಂದು ಪ್ರಶ್ನೆ. ಇದು Seetha Payana ಆಕ್ಚುಲಿ, ಓಕೆನಾ? ಇಲ್ಲಿ ಹನುಮಂತ ಬರ್ಬೇಕಾಗಿತ್ತು, ಆದ್ರೆ ಬಸವಣ್ಣ ಯಾಕೆ ಬಂದ್ರು ಅಂತ ಸಿಂಕ್ ಆಗ್ತಿಲ್ಲ. ಯಾರಾದ್ರೂ ಆನ್ಸರ್ ಮಾಡ್ಬೋದು, ನೀವೇ ಡೈರೆಕ್ಟರು.
ಏನ್ ಹೇಳಿ, ಬಸವಣ್ಣ ಯಾಕ?
ಸೊ Seetha Payana ಇದು, ಇಲ್ಲಿ ಹನುಮಂತ ಬರ್ಬೇಕಾಗಿತ್ತು, ಆದ್ರೆ ಬಸವಣ್ಣ ಯಾಕೆ ಬಂದ್ರು ಅಂತ ಸಿಂಕ್ ಆಗ್ತಿಲ್ಲ.
ನಿಮ್ಮನ್ನ ನೆಕ್ಸ್ಟ್ ಟೈಮ್ ಕಥೆಯಲ್ಲಿ ಕೂರ್ಸ್ಕೊತೀನಿ. ಈ ತರದ್ ಏನಿದ್ರು ನನಗೆ ಹೇಳಿ, ಹೋಗಿ ಸಿಂಕ್ ಮಾಡ್ಕೋತೀನಿ.
ಖಂಡಿತ sir.
Sir, Arjun sir, Prema Baraha shooting ಆಗ್ಬೇಕಾದ್ರೆ ಮಗಳು ಹುಟ್ಟಿದ್ದು ಒಂದು ಶುಭಗಳಿಗೆ. ಈ ಕತೆ ಉಟ್ಕೊಳ್ಳೋದಕ್ಕೆ ಯಾವ ಸಿಚುವೇಶನ್ ಇನ್ಸ್ಪೈರ್ ಆಯ್ತು?
ಇನ್ನೊಂದ್ಸತಿ ಹೇಳಿ, ಸರಿಯಾಗಿ ಕೇಳಿಸ್ ಸರಿಯಾಗಿ ಕೇಳಿಸ್ಲಿಲ್ಲ.
ಪ್ರೇಮ ಬರಹ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಮಗಳು ಹುಟ್ಟಿತ್ತು ಅಂತ ಅವಾಗ ಆ ಒಂದು ಸಿಚುವೇಶನ್ ನೀವೇ ಲಾಸ್ಟ್ ಪ್ಲೇಸ್ ಮಾಡಿ ಹೇಳಿದ್ರಲ್ಲ ಸರ್.
ನಿಮ್ಗೆ ಹೆಂಗ್ರಿ ಗೊತ್ತು? ಹೇಳಿದ್ದೆ ಅಲ್ವಾ?
ಹ್ಮ್.
ಹೌದು.
ಈ ಕತೆ ಉಟ್ಕೊಳ್ಳೋಕೆ ಯಾವ ಸಿಚುವೇಶನ್ ಇನ್ಸ್ಪೈರ್ ಆಯ್ತು?
ಯಾವ ಸಿಚುಯೇಷನ್ ಇಲ್ಲ. ಈ ಲೈಫ್ನಲ್ಲಿ ಕತೆ ಬರೆಯುವಾಗ ಯಾ- ಯಾವುದೇ ಒಂದು ಬರಹಗಾರರಿಗೂ ಸಮಾಜದಲ್ಲಿ ನಾವು ನೋಡ್ತಿರ್ತೀವಲ್ಲ, ನೋಡ್ತಿರೋ ಕ್ಯಾರೆಕ್ಟರ್ಸ್ಗಳು ನೋಡ್ತಿರ್ತೀವಿ, ಯಾವುದೋ ಒಂದು ಇನ್ಸಿಡೆಂಟ್ಸ್ಗಳನ್ನೆಲ್ಲ ನೋಡ್ತಿರ್ತೀವಿ. ಅವಾಗ ಏನೋ ಒಂದು ಸ್ಪಾರ್ಕ್ ಆಗುತ್ತೆ, ಯಾರು ಇದನ್ನ ಇಟ್ಕೊಂಡು ನಾವು ಒಂದು ಕತೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಾಗೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಲ್ಲೋ ಒಂದು ಒಂದು ಚಿಕ್ಕದಾಗಿ ಸ್ಪಾರ್ಕ್ ಆಯ್ತದೆ, ಒಂದು ಪಾಯಿಂಟ್, ಅರೆ ಇದನ್ನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ. ಆಮೇಲೆ ನನಗೆ ನಾನು ನನ್ನ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತ ಅಂತ ಯೋಚನೆ ಮಾಡಿದ್ರೆ ಸೆಟ್ ಆಗಲಿಲ್ಲ. ಅರೆ ನಾನು ಈ ಪಾತ್ರ ಮಾಡಿದ್ರೆ ಗ್ಯಾರಂಟಿ ಏನೇ ಫೈಟ್, ನಾವು ಫೈಟ್ ನೋಡಕ್ ಬಂದ್ವಿ, ಇದೇನ್ ಮಾಡಿದೀವಿ ನೀನು ಅಂತ ಕೇಳ್ತೀರ, ನನ್ನ ಭಯ ಅಂದ್ಬಿಟ್ಟು ಹಂಗೆ ಪಕ್ಕದಲ್ಲೇ ಇಟ್ಟಿದ್ದೆ. ಸೊ ಮಗಳ ಜೊತೆ ಸಿನಿಮಾ ಮಾಡ್ಬೇಕು ಅಂದ್ಕೊಂಡಾಗ ಇದನ್ನ ಬಾ ಸಿಕ್ತು ಈಗ ಅಂತ ಅಂದ್ಬಿಟ್ಟು that's that's all start.
ಈ ಹದಿಮೂರು ವರ್ಷದಲ್ಲಿ ಎಷ್ಟು ವರ್ಷನ್ ಫೈನ್ ಟ್ಯೂನ್ ಆಯ್ತು ಈ ಕತೆ?
ಇಷ್ಟು
ಎಷ್ಟು ವರ್ಷನ್ ಫೈನ್ ಟ್ಯೂನ್ ಆಗ್ತಾ ಬಂತು ಹದಿಮೂರು ವರ್ಷ?
ಆಗ್ತಾನೆ ಇರುತ್ತೆ, ನಾಳೆ ರಿಲೀಸ್ ಆಗೋವರೆಗೂ ಆಗ್ತಾನೆ ಇರುತ್ತೆ. ರಿಲೀಸ್ ಆಗೋವರೆಗೂ ಏನಾದರೂ ನಾವು ಇನ್ನೊಂದು ಸ್ವಲ್ಪ ಬೆಟರ್ಮೆಂಟ್ ಮಾಡ್ಬೋದಾ ಅಂತ. ಅದು ಪ್ರತಿ ಡೈರೆಕ್ಟರ್ಗಳಿಗೂ ಅದೇ. I mean ಕ್ವಾಲಿಟಿಗೆ ಇದೇ ಇಲ್ಲಲ್ಲ, ಬೇರೆ ಇರಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದೇನೋ ಅಂತ ಅಂದ್ಬಿಟ್ಟು ನಾಲ್ಕು ಜನ ನೋಡಿ ಸ್ವಲ್ಪ ಅದು ಹಿಂಗಿರ್ಬೋದಾಗಿತ್ತ ಅಂತ, ಯಾರು ಟೈಮ್ ಇದೆಯಾ, ಏನಾದ್ರು ಚೇಂಜ್ ಮಾಡ್ಬೋದಾ, ಏನಾದ್ರು ಇಂಪ್ರೂವ್ ಮಾಡ್ಬೋದಾ? ಯಾಕಂದ್ರೆ ಜನಗಳಿಗೆ ಹೋಗಿ ಸೇರಾದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದಕ್ಕೆ ಟೈಮ್ ಏನಿಲ್ಲ, ಇಷ್ಟು ವರ್ಷನ್ಸ್ ಅನ್ನೋದೇನಿಲ್ಲ, ಮಾಡ್ತಾನೆ ಇರ್ಬೋದು.
ನಿರ್ದೇಶಕನಾಗಿ, ನಟನಾಗಿ, ಅಪ್ಪನಾಗಿ ಈ ಚಿತ್ರ ಎಷ್ಟು ಜವಾಬ್ದಾರಿ ಆಗಿರ್ತದೆ?
ನಿರ್ದೇಶಕನಾಗಿ, ನಟನಾಗಿ, ಅಪ್ಪನಾಗಿ. ನಟನಾಗಿ ಏನೂ ಇಲ್ಲ ಜವಾಬ್ದಾರಿ, ನಿರ್ ನಿರ್ದೇಶಕನಾಗಿದೆ. ಅದೇ ಇದಕ್ಕೆ ಮುಂಚೆ ಹೇಳಿದ್ನಲ್ಲ, ಇದು I want to give a good, very good presentation to my daughter. ಒಳ್ಳೆ ಟ್ಯಾಲೆಂಟ್ನ ನಾನು ನೋಡಿದೆ. ಸುಮ್ ಸುಮ್ಮನೆ ನಾವೇನೋ ಇಲ್ಲದೆ ಇರೋದನ್ನ ಪುಷ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಟ್ಯಾಲೆಂಟ್ ಇದ್ರೇನೆ ನಾವು ಏನಾದ್ರು ಮಾಡೋಕ್ಕೆ ಸಾಧ್ಯ.
ಕುದುರೆನ ತಗೊಂಡೋಗಿ ನೀರ್ ಮುಂದೆ ನಿಲ್ಲಿಸ್ಬೋದು, ನಿಲ್ಲಿಸ್ಬೋದೇ ಹೊರತು ಕುಡ್ಸಕ್ಕಾಗಲ್ಲ. ಹಾಗಾಗಿ ಆರ್ಟಿಸ್ಟ್ಗಳು ಅವರು ಅವ್ರ ಪ್ರತಿಭೆ ಇದ್ರೇನೆ ನಾವೇನಾದ್ರೂ ಮಾಡಕ್ ಸಾಧ್ಯ. ಅದನ್ನ ನಾನು ನೋಡಿದೆ. ನೋಡಿ, ಪ್ರತಿಭೆಗೆ ಒಂದು ಒಳ್ಳೆ ಕತೆ ಇರಬೇಕು. ಸಿ, ಯಾವುದೇ ಫಾದರ್ ಆದ್ರೂ, ಫಾದರ್ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಅವ್ರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿರ್ಬೇಕು. ಅವ್ರು ಏನ್ ಮಾಡ್ತಾರೋ, ಏನಾದ್ರೂ ಮಾಡ್ಬೋದು. ಅವ್ರು ಓದ್ಬೋದು, ಇಲ್ದರೆ ಒಂದು ಬೇರೆ ಇನ್ನೇನಾದ್ರೂ ಯಾವ್ದಾದ್ರು ಒಂದು Sports ಫೀಲ್ಡ್ ಅಲ್ಲಿ ಇರ್ಬೋದು, ಏನ ಯಾವ್ದ್ರಲ್ಲೇ ಯಾವುದೇ ಫೀಲ್ಡ್ ಅಲ್ಲಿ ಇದ್ರು ಅವ್ರಿಗೆ ನೀವು ಬೆನ್ನೆಲುಬಾಗಿ ಇದ್ದು ಅವ್ರಿಗೆ ಗೈಡ್ ಮಾಡ್ಬೇಕು ನಾವು. ಸೊ ಅದನ್ನ ನಾನು ಬಿಲೀವ್ ಮಾಡ್ತೀನಿ. ಇದು ನನ್ನ ಇಂಡಸ್ಟ್ರಿ. ಇದು ನಲವತ್ತೈದು ವರ್ಷದಿಂದ ನಾನು ನೋಡಿರೋ ಇಂಡಸ್ಟ್ರಿ. ಫುಲ್ ಸೌತ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಏನು ಅನ್ನೋದು ಎಲ್ಲ ಗೊತ್ತು ನನಗೆ. ಸೊ ಆದ್ರಿಂದ I feel this industry is a very very safe industry. ಇದು ನಾನು ಯಾವಾಗಲೂ ಹೇಳ್ಬೇಕು ಅನ್ಕೋತೀನಿ. ತುಂಬಾ ಜನ ಹೊರಗಡೆಯಿಂದ ಹೆಣ್ಮಕ್ಳು ಎಲ್ಲ ತುಂಬಾ ಭಯ ಬೀಳೋದು ಇದೆಲ್ಲ ಇದೆ. ಬಟ್ ನಾವು ಹೇಗಿರ್ತೀವೋ ಹಾಗೇನೆ ಎಲ್ಲ. ಒಳ್ಳೇದು ಕೆಟ್ಟದ್ದು ಅನ್ನೋದು ಪ್ರತಿ ಜಾಗದಲ್ಲೂ ಇದೆ. ಯಾವುದೇ ಜಾಗದಲ್ಲಿ ನೀವು ನೋಡಿದ್ರು ಇದೆ. ಒಂದು ಹಾಸ್ಪಿಟಲ್ ಅಲ್ಲ, ಇನ್ನೊಂದು ಬ್ಯಾಂಕ್ನಲ್ಲ, ನೀವು ಯಾವುದೇ ಜಾಗದಲ್ಲಿ ಹೇಳಿ, ಅಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಾವು ಹೇಗೆ ಅಲ್ಲಿ ಇರ್ತೀವಿ ಅನ್ನೋದು ತುಂಬಾ ತುಂಬಾ ಮುಖ್ಯವಾದ ಒಂದು ವಿಷಯ. ಹಾಗೆ ಇದಕ್ಕೆ ಮುಂಚೆ ಹೇಳಿದಾಗೆ ಇದು ಇಂಡಸ್ಟ್ರಿ ನನಗೆ ಗೊತ್ತಿರೋ ಇಂಡಸ್ಟ್ರಿ. ಸೊ ನನ್ನ ಮಕ್ಕಳನ್ನ ಇಲ್ಲಿ ಕರ್ಕೊಂಬರೋದ್ರೆ ನನಗೆ ಯಾವ ಒಂದು ಇದಿಲ್ಲ. Plus I wanted to give her a good film as a director. ನಾನು ಡೈರೆಕ್ಟರ್ ಆಗಿಲ್ಲದೆ ಆಗಿದ್ದು ಇದನ್ನು ಯೋಚನೆ ಮಾಡ್ತಿದ್ದ ನನಗೆ ಗೊತ್ತಿಲ್ಲ. Maybe I would have been a producer. Okay ಮಾ, ನಾನು ದುಡ್ಡು ಹಾಕ್ತೀನಿ, ಒಳ್ಳೆ ಸಿನಿಮಾ ಮಾಡೋಣ ಅಂತ. ಈಗ ನಾನು ಡೈರೆಕ್ಟರ್ ಆಗಿರೋದ್ರಿಂದ I try my level best to give a very good film, not only to my direct daughter. Kannada ಇದು ಆಸ್ ಎ ಡೈರೆಕ್ಟರ್ ತುಂಬಾನೇ ಅಲ್ವಾ, ಸ್ಟಾರ್ಟ್ ಮಾಡೋವಾಗ ಇದು ಬಂದು ನನ್ನ ಮಗಳಿಗೋಸ್ಕರ ಒಂದು ಸಿನಿಮಾ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಜನಗಳು ನೋಡ್ತಾರಲ್ಲ, ಆ ಜವಾಬ್ದಾರಿ ಇರಬೇಕು, ಒಂದು ಸಿವಿಕ್ ರೆಸ್ಪಾನ್ಸಿಬಿಲಿಟೀಸ್ ಪ್ರತಿಯೊಬ್ಬರಿಗೂ ಇರಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ತುಂಬಾ ಜಾಗ್ರತೆಯಾಗಿ ಸಿನಿಮಾ ಮಾಡಿದೀನಿ. ಅದಾದ್ಮೇಲೆ ಇದುವರೆಗೂ ನಾನು ಮಾಡಿರೋ ಸಿನಿಮಾಗಳು, ಬೇರೆ ಸಿನಿಮಾ ಡೈರೆಕ್ಟ್ ಮಾಡಿರೋದೆಲ್ಲ ಬಂದು ಪೇಟ್ರಿಯಾಟಿಕ್ ಫಿಲ್ಮ್ಸ್, ದೇಶದ ಬಗ್ಗೆ, ಈ ವಿಚಾರಗಳ ಬಗ್ಗೆ ಎಲ್ಲ ತುಂಬಾನೇ ನಾನು ಸಿನಿಮಾಗಳು ಮಾಡಿದ್ದೀನಿ. ಆದ್ರಿಂದ ಚಿಕ್ಕ ಮಕ್ಕಳು ನಾನು ನೋಡಿದ್ರೆ ಜೈ ಹಿಂದ್ ಜೈ ಹಿಂದ್ ಅಂತಾರೆ, ನಮಸ್ಕಾರ ಹೇಳಲ್ಲ. ವಯಸ್ಸಾಗಿರೋರಿಂದ ನೋಡಿದ್ರೆ ಎಲ್ಲ ಜೈ ಹಿಂದ್ ಅಂತಾರೆ. ಅದು ದೊಡ್ಡ, I am proud of that. So ಈ ಪಿಕ್ಚರ್ ಕೂಡ it's a patriotic film. It is family oriented, family patriotic, patriotism ಅಲ್ಲಿ ಫ್ಯಾಮಿಲಿ ಇದು. ಸೊ ನೀವು ನೋಡಿದಾಗ ಗೊತ್ತಾಗುತ್ತೆ, ಇದೇ ಮಾತಾಡಿರೋದಲ್ಲ, ಅದಕ್ಕೆಲ್ಲ ನಿಮಗೆ ಆನ್ಸರ್ ಎಲ್ಲ ಆಮೇಲೆ ಗೊತ್ತಾಗುತ್ತೆ. I think ನಿಮ್ಮ ಕ್ವಶನ್ ಆನ್ಸರ್ ಮಾಡಿದ್ದೀನಿ ಅನ್ಸುತ್ತೆ.
ಸರಿ, ಮೊಬೈಲ್ ಡೌನ್ ಮಾಡು.
ಏನು ಅಂತೆ?
ಇಲ್ಲ ಇಲ್ಲ, ಕನಿಕರ ಎಲ್ಲ ಏನೂ ಇರಲ್ಲ. ಇದು ನನ್ನ ಎರಡನೇ ಚಿತ್ರ ನಮ್ಮ ತಂದೆಯವ್ರ ಜೊತೆ. ಸೊ ಆಬ್ವಿಯಸ್ಲಿ ನನಗೆ ಆಲ್ರೆಡಿ ಗೊತ್ತು ಅವ್ರ ವರ್ಕಿಂಗ್ ಸ್ಟೈಲ್, ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದು ನನ್ಗೆ ಆಲ್ರೆಡಿ ಗೊತ್ತು. ಈ ಫಿಲ್ಮ್ನಲ್ಲಿ ಇನ್ನೂ ಸುಲಭವಾಗಿತ್ತು ನನಗೆ, ತುಂಬಾ ಈಸಿ ಆಗಿತ್ತು. Because ಅವ್ರು ಬರೀ ಅವರು ಡೈರೆಕ್ಷನ್, ಪ್ರೊಡ್ಯೂಸರ್ ಅಲ್ವಾ, so he'll be in that zone. ನಾನ್ ಬಂದು ಯುನೋ ನಮ್ ಸೀನ್ಸ್ ಏನು, ಕ್ಯಾರೆಕ್ಟರ್ ಹೇಗ್ ಡೆವಲಪ್ ಮಾಡೋದು, ಆ ಯುನೋ ಮೂಡಲ್ಲಿ ಇರ್ತೀವಿ. ಸೊ ಹೀಸ್ ವೆರಿ ಡಿಫ್ರೆಂಟ್, ತುಂಬಾನೇ ಪ್ರೊಫೆಷನಲ್. ಸೆಟ್ಗೆ ಹೋಗಿದ ತಕ್ಷಣ ಅದೆಲ್ಲ ಮರ್ತೋಗತ್ತೆ, ಫಾದರ್ ಡಾಟರ್ ಅನ್ನೋ ರಿಲೇಶನ್ಶಿಪ್ಪೇ ಇರಲ್ಲ. ನೀವ್ ನೋಡಿ, ಫೆಬ್ ಫೋರ್ಟೀನ್ತ್ ನೋಡಿ. <laughs> ಯಾ, ಎಲ್ಲಾನು this film is ತುಂಬಾನೇ ಡಿಫ್ರೆಂಟ್. ಎಲ್ರು ಹೇಳೋದು ಅದೇನೆ, ಬಟ್ ಇದು ನಿಜವಾಗ್ಲೂ ಸತ್ಯವಾಗ್ಲೂ ತುಂಬಾನೇ ಡಿಫ್ರೆಂಟ್ ಆಗಿರತ್ತೆ. ಆ, ನೀವ್ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಷ್ಟ ಆಗುತ್ತೆ.
ಅರ್ಜುನ್ ಸರ್, ಸೆಲೆಬ್ರಿಟಿ ಶೋ ಪ್ಲಾನ್ಗಳು ಆ ಥರ ಏನು ಮಾಡ್ಕೊಂಡಿದ್ದೀರಿ? ಲಾಸ್ಟ್ ಟೈಮ್ ತುಂಬ ಜನ ಬಂದಿದ್ರು ಸಿನಿಮಾ ನೋಡೋಕ್ಕೆ, ಈ ಸರಿ ಏನೋ ಪ್ಲಾನ್?
ಒಂದ್ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ, ವಾಲ್ಯೂಮ್ ಕೊಡಿ.
ಸೆಲೆಬ್ರಿಟಿ ಶೋ ಪ್ಲಾನ್, ಯಾಕಂದ್ರೆ ಲಾಸ್ಟ್ ಟೈಮ್ ಸಿನಿಮಾಗೆ ತುಂಬ ಜನ ನಿಮ್ಮ ಸ್ನೇಹಿತರೆಲ್ಲ ಇದ್ರು.
ಇಲ್ಲ, ಇನ್ನ ಸೆಲೆಬ್ರಿಟಿ ಶೋ ಇನ್ನೂ ಇಟ್ಟಿಲ್ಲ.
ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಗ್ಯಾರಂಟಿ ಬಿಫೋರ್ ರಿಲೀಸ್ ಒಂದಿನ ಮಾಡ್ತೀನಿ. ಆ, ಅವಾಗೆಲ್ಲ ನಮ್ಮ ಆರ್ಟಿಸ್ಟ್ಗಳನ್ನ ಇಲ್ಲಿ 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 ಕನ್ನಡದಲ್ಲಿ ಎಲ್ಲರನ್ನು ಕರೆದು ತೋರಿಸ್ಬೇಕು ನಾನು.